ಮೊಟ್ಟ ಮೊದಲ ಬಾರಿ ನಿಮ್ಮ ಅಚ್ಚುಮೆಚ್ಚಿನ ಚಾನೆಲ್ ಆದ ಜಿ ಟಿವಿ ವಾಹಿನಿ ಮತ್ತು ಸಿದ್ಧಶ್ರೀ ಚಾನೆಲ್ ಅಲ್ಲಿ ಪ್ರಸಾರವಾಗುತ್ತಿರುವ ಕಾಣುವ ಮಕರ ಜ್ಯೋತಿಯ ದರ್ಶನದ ನೇರ ಪ್ರಸಾರ. ಮುಧೋಳ ಮಹಾಸ್ವಾಮಿಗಳು ಇವರು ಮಕರ ಜ್ಯೋತಿಯ ಬಗ್ಗೆ ವಿಸ್ತಾರವಾಗಿ ಹೇಳಲು ಪುಳ್ಮೇಟ್ ಬೆಟ್ಟದಲ್ಲಿ ಇದ್ದಾರೆ. ಸಂಪೂರ್ಣ ವಿವರದೊಂದಿಗೆ ಮುಧೋಳ ಮಹಾಸ್ವಾಮಿಗಳು ನಿಮ್ಮನ್ನು ಕಾಣಲಿದ್ದಾರೆ ನೇರ ಪ್ರಸಾರದಲ್ಲಿ ಸಾಯಂಕಾಲ ಆರು ಗಂಟೆಯಿಂದ.
ಗುರುಗಳೇ, ಬಿಜಾಪುರದಿಂದ ನಮ್ಗೆ ಶಬರಿಮಲೆ ಯಾತ್ರೆ ಕರ್ಕೊಂಡು ಬಂದಿದ್ದೀರಾ. ಮಧ್ಯದಲ್ಲಿ ಎಲ್ಲಾ ದೇವಸ್ಥಾನಗಳ ದರ್ಶನ ಮಾಡಿಸಿದೀರಾ. ಅದು ನಮ್ಗೇನು ಗೊತ್ತಿಲ್ಲ. ಹೋಗಿ ದೇವರಿಗೆ ಸುಮ್ಮ ಸ್ವಾಮಿ ಶರಣ ನಮಸ್ಕಾರ ಮಾಡಿ ಬಂದಿದ್ದೀವಿ. ಅದ್ರ ಬದಲು ನೀವೇನಾದ್ರೂ ಹೇಳಿದ್ರೆ ನಮ್ಮ ಜೀವನ ಪಾವನ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಪ್ರತಿ ವರ್ಷದಂತೆ ನಲವತ್ತೆಂಟು ದಿನ ವ್ರತಗಳನ್ನು ಆಚರಣೆ ಮಾಡಿ ತಮ್ಮ ತಮ್ಮ ಸನ್ನಿಧಿಯಿಂದ ತಮ್ಮ ತಮ್ಮ ಊರಿನಿಂದ ಶ್ರೀ ಶಬರಿಮಲೆ ಯಾತ್ರೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಜ್ಯೋತಿಯನ್ನು ಜ್ಯೋತಿ ರೂಪದಲ್ಲಿ ದರ್ಶನ ಕೊಡ್ತಕ್ಕಂತ ಸನ್ನಿವೇಶ ನೋಡಲು ಎಲ್ಲರೂ ಕಾತುರದಿಂದ ತಮ್ಮ ತಮ್ಮ ಊರಿನಿಂದ ಬರ್ತಾರೆ. ನಾವು ಸಹ ಏಳನೇ ತಾರೀಕು ಬಿಜಾಪುರವನ್ನು ಬಿಟ್ಟು ಅಲ್ಲಿ ಬಿಜಾಪುರವನ್ನು ಬಿಟ್ಟು ಶಬರಿಮಲೆಯ ದರ್ಶನಕ್ಕೆ ಬಂದಿದ್ದೀವಿ. ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಶ್ರೀ ಜ್ಯೋತಿಯನ್ನು ನೋಡಿ ನಾವೆಲ್ಲ ಪಾವನರಾಗಬೇಕಂತೇಳಿ ಇರುಮುಡಿಯನ್ನು ಕಟ್ಟಿಕೊಂಡು ತೀರ್ಥಯಾತ್ರೆ ಪ್ರಕಾರ ಮಾಡತಕ್ಕಂತ ಸ್ಥಳಗಳನ್ನೆಲ್ಲ ನೋಡಿಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಮಲ್ಲು ಸ್ವಾಮಿ ಕೇಳಿದ್ರು, ಎಲ್ಲಾ ದೇವಸ್ಥಾನ ದರ್ಶನ ಮಾಡಿದ್ವಿ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಹೇಳ್ರಿ ಅಂತೇಳಿ ನಾವು ಬಿಜಾಪುರವನ್ನು ಬಿಟ್ಟು ಸವದತ್ತಿಗೆ ಬಂದಿವಿ. ಸವದತ್ತಿಯಿಂದ ಇಡಗುಂಜಿ, ಇಡಗುಂಜಿಯಿಂದ ಮುರುಡೇಶ್ವರ, ಮುರುಡೇಶ್ವರದಿಂದ ಕೊಲ್ಲೂರ, ಕೊಲ್ಲೂರಿಂದ ಬ್ರಹ್ಮಲಿಂಗೇಶ್ವರ, ಬ್ರಹ್ಮ ಕಮಲ ಕಮಲೇಶ್ವರಿ ಪರಮೇಶ್ವರಿ, ಅಲ್ಲಿಂದ ಸೌತ್ಕಡ ಗಣಪತಿ, ಆಮೇಲೆ ಆ, ಶೃಂಗೇರಿ, ಹೊರನಾಡು, ಆ ಧರ್ಮಸ್ಥಳ, ಕುಕ್ಕೆ, ಹಾಗೆ ಕೇರಳವನ್ನು ನಾವು ಪ್ರವೇಶ ಮಾಡಿ ಕೇರಳದ
Agoda, दुनिया देखो कम दाम में।
ಮದುಮಗಳು ಎನ್ನಿಸ್ಕೊಂಡಿದ್ದಾರೆ. Wow, Mister Bala just looking like a wow.
Flipkart, just buy now.
ಅದನ್ನು ಹ್ಯಾಂಡಲ್ ಮಾಡೋಕೆ ಆಗ್ತಾ ಇಲ್ಲ. ಲೇಟೆಸ್ಟ್ ಸ್ಮಾರ್ಟ್ ಫೋನ್ ಗಿಫ್ಟ್ ಆಗಿದೆಯಲ್ಲ,
ಬೊಂಬಾಟಾಗಿದೆ.
Designer footwear super hit, red carpet ತೆರೆದುಕೊಳ್ಳುತ್ತೆ ತಾನಾಗಿ. Mind it.
ಸಂದರ್ಭ ಯಾವುದಾದ್ರೇನು, ಫ್ಲಿಪ್ಕಾರ್ಟ್ ಮಾಡಿರೇನು.
ಮೊಟ್ಟ ಮೊದಲ ಬಾರಿ ನಿಮ್ಮ ಅಚ್ಚುಮೆಚ್ಚಿನ ಚಾನೆಲ್ ಆದ ಜಿ ಟಿವಿ ವಾಹಿನಿ ಮತ್ತು ಸಿದ್ಧಶ್ರೀ ಚಾನೆಲ್ ಅಲ್ಲಿ ಪ್ರಸಾರವಾಗುತ್ತಿರುವ ಕಾಣುವ ಮಕರ ಜ್ಯೋತಿಯ ದರ್ಶನದ ನೇರ ಪ್ರಸಾರ. ಮುಧೋಳ ಮಹಾಸ್ವಾಮಿಗಳು ಇವರು ಮಕರ ಜ್ಯೋತಿಯ ಬಗ್ಗೆ ವಿಸ್ತಾರವಾಗಿ ಹೇಳಲು ಪುಳ್ಮೇಟ್ ಬೆಟ್ಟದಲ್ಲಿ ಇದ್ದಾರೆ. ಸಂಪೂರ್ಣ ವಿವರದೊಂದಿಗೆ ಮುಧೋಳ ಮಹಾಸ್ವಾಮಿಗಳು ನಿಮ್ಮನ್ನು ಕಾಣಲಿದ್ದಾರೆ ನೇರ ಪ್ರಸಾರದಲ್ಲಿ ಸಾಯಂಕಾಲ ಆರು ಗಂಟೆಯಿಂದ.
ಗುರುಗಳೇ, ಬಿಜಾಪುರದಿಂದ ನಮ್ಗೆ ಶಬರಿಮಲೆ ಯಾತ್ರೆ ಕರ್ಕೊಂಡು ಬಂದಿದ್ದೀರಾ, ಮಧ್ಯದಲ್ಲಿ ಎಲ್ಲಾ ದೇವಸ್ಥಾನಗಳ ದರ್ಶನ ಮಾಡಿಸಿದ್ದೀರಾ. ಅದು ನಮ್ಗೇನು ಗೊತ್ತಿಲ್ಲ. ಹೋಗಿ ದೇವರಿಗೆ ಸುಮ್ಮ ಸ್ವಾಮಿ ಶರಣ ನಮಸ್ಕಾರ ಮಾಡಿ ಬಂದಿದ್ದೀವಿ. ಅದ್ರ ಬದಲು ನೀವೇನಾದ್ರೂ ಹೇಳಿದ್ರೆ ನಮ್ಮ ಜೀವನ ಪಾವನ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರು ಪ್ರತಿ ವರ್ಷದಂತೆ ನಲವತ್ತೆಂಟು ದಿನ ವ್ರತಗಳನ್ನು ಆಚರಣೆ ಮಾಡಿ ತಮ್ಮ ತಮ್ಮ ಸನ್ನಿಧಿಯಿಂದ ತಮ್ಮ ತಮ್ಮ ಊರಿನಿಂದ ಶ್ರೀ ಶಬರಿಮಲೆ ಯಾತ್ರೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಜ್ಯೋತಿಯನ್ನು ಜ್ಯೋತಿ ರೂಪದಲ್ಲಿ ದರ್ಶನ ಕೊಡ್ತಕ್ಕಂತ ಸನ್ನಿವೇಶ ನೋಡಲು ಎಲ್ಲರೂ ಕಾತುರದಿಂದ ತಮ್ಮ ತಮ್ಮ ಊರಿನಿಂದ ಬರ್ತಾರೆ. ನಾವು ಸಹ ಏಳನೇ ತಾರೀಕ ಬಿಜಾಪುರವನ್ನು ಬಿಟ್ಟು ಅಲ್ಲಿ ಬಿಜಾಪುರವನ್ನು ಬಿಟ್ಟು ಶಬರಿಮಲೆಯ ದರ್ಶನಕ್ಕೆ ಬಂದಿದ್ದೀವಿ. ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಶ್ರೀ ಜ್ಯೋತಿಯನ್ನು ನೋಡಿ ನಾವೆಲ್ಲ ಪಾವನರಾಗಬೇಕಂತೇಳಿ ಇರುಮುಡಿಯನ್ನು ಕಟ್ಟಿಕೊಂಡು ತೀರ್ಥಯಾತ್ರೆ ಪ್ರಕಾರ ಮಾಡತಕ್ಕಂತ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಮಲ್ಲು ಸ್ವಾಮಿ ಕೇಳಿದ್ರು, ಎಲ್ಲಾ ದೇವಸ್ಥಾನ ದರ್ಶನ ಮಾಡಿದ್ವಿ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಹೇಳ್ರಿ ಅಂತೇಳಿ ನಾವು ಬಿಜಾಪುರವನ್ನು ಬಿಟ್ಟು ಸವದತ್ತಿಗೆ ಬಂದಿವಿ. ಸವದತ್ತಿಯಿಂದ ಇಡಗುಂಜಿ, ಇಡಗುಂಜಿಯಿಂದ ಮುರುಡೇಶ್ವರ, ಮುರುಡೇಶ್ವರದಿಂದ ಕೊಲ್ಲೂರ, ಕೊಲ್ಲೂರಿಂದ ಬ್ರಹ್ಮಲಿಂಗೇಶ್ವರ, ಬ್ರಹ್ಮ ಕಮಲ ಕಮಲೇಶ್ವರಿ ಪರಮೇಶ್ವರಿ, ಅಲ್ಲಿಂದ ಸೌತ್ ಕಡೆ ಗಣಪತಿ, ಆಮೇಲೆ ಆ ಶೃಂಗೇರಿ, ಹೊರನಾಡು, ಆ ಧರ್ಮಸ್ಥಳ, ಕುಕ್ಕೆ, ಹಾಗೆ ಕೇರಳವನ್ನು ನಾವು ಪ್ರವೇಶ ಮಾಡಿ ಕೇರಳದಲ್ಲಿರ್ತಕ್ಕಂಥ ಗುರುವಾಯೂರ ದೇವರ ದರ್ಶನ ಮಾಡಿ, ಆಮೇಲೆ ಕಡಂಗ್ಲೂರು, ಆಮೇಲೆ ಚೋಟಾನಿಕ್ಕರಮ, ಆಮೇಲೆ ಪಂದಳಮ್ಮ, ಪಂದಳದಿಂದ ನಾವು ಶಬರಿಮಲೆಗೆ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಿದೀವಿ. ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ತಾವು ತಂದಂತ ಇರುಮುಡಿಯನ್ನು ಶ್ರೀ ಅಯ್ಯಪ್ಪ ಸ್ವಾಮಿಗೆ ಒಪ್ಪಿಸಿ ಎಲ್ಲರೂ ಪಾವನರಾಗಿ ನಾವು ಮತ್ತೆ ಜ್ಯೋತಿ ನೋಡುವ ಸಲುವಾಗಿ ಕೆಳಗಿಳಿದು ಬಂದಿದ್ದೀವಿ. ಕೆಳಗಿಳಿದು ಬಂದು ನಾವು ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಎಲ್ಲರೂ ನಾವು ಕನ್ಯಾಕುಮಾರಿಗೆ ಹೋದ್ವಿ. ಕನ್ಯಾಕುಮಾರಿಲಿ ದೇವಿಯ ದರ್ಶನ ಮಾಡಿದ್ವಿ. ಅಲ್ಲಿಂದ ಆ ಸುಬ್ರಹ್ಮಣ್ಯ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ. ಆ ಒಂದು ಆ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ದರ್ಶನ ಮಾಡಿದ್ರಿ. ಅಲ್ಲಿಂದ ಮತ್ತೆ ನಾವು ಪಂದಳ ಮಹಾರಾಜರ ಅರಮನೆಗೆ ಬಂದಿವಿ. ತಾವೆಲ್ಲ ಪಂದಳ ಮಹಾರಾಜರ ಅರಮನೆಗೆ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ಹುಟ್ಟಿ ಬೆಳೆದಂತ ಅರಮನೆಯನ್ನ ನೋಡಿದಿರಿ. ಆ ಹುಟ್ಟಿ ಬೆಳೆದಂತ ಅರಮನೆಯಲ್ಲಿ ಅಯ್ಯಪ್ಪ ಸ್ವಾಮಿಗೆ ಸ್ನಾನ ಮಾಡಿ ಸ್ನಾನ ಮಾಡಿದಂತ ಬಾವಿ, ಅವರ ಆಟ ಆಡಿದಂತ ಸ್ಥಳ, ಅವ್ರು ಮಲ್ಕೊಂಡಂತ ಕಾಟ, ಮತ್ತ ಅವ್ರ ಮಲ್ಕ ಅವ್ರ ಯುದ್ಧದಲ್ಲಿ ಉಪಯೋಗ ಮಾಡಿದಂತ ಆಯುಧಗಳನ್ನು ಸಹ ತಾವೆಲ್ಲ ನೋಡಿದಿರಿ, ತಾವೆಲ್ಲ ಕಣ್ತುಂಬಿಕೊಂಡಿರಿ. ಇಂಥ ಒಂದು ಸನ್ನಿವೇಶ, ಇಂಥ ಒಂದು ಅಪರೂಪದ ಯಾತ್ರೆ ನಮಗೆ ಜೀವನದಲ್ಲಿ ಸಿಗಲಾರದಂತ ನಮ್ಮ ಭಾವನೆ. ಅದಕ್ಕೆಲ್ಲ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಎಲ್ಲರೂ ನಾವು ಪಂದಳಕ್ಕೆ ಬಂದು ಪಂದಳದಲ್ಲಿರ್ತಕ್ಕಂತ ಅಯ್ಯಪ್ಪ ಸ್ವಾಮಿಗೆ ಉಪಯೋಗ ಮಾಡ್ತಕ್ಕಂಥ, ಅಯ್ಯಪ್ಪ ಸ್ವಾಮಿಗೆ ತೊಡಸ್ತಕ್ಕಂಥ ಆಭರಣಗಳು ನೋಡಿದ್ರಿ. ಆಭರಣ ಮೂರು ಪೆಟ್ಟಿಗೆಗಳಿದ್ದು, ಮೂರು ಪೆಟ್ಟಿಗೆಯಲ್ಲಿ ಖಡ್ಗ, ವಜ್ರಾಯುಧ, ಆಮೇಲೆ ಕವಚ, ಆಮೇಲೆ ಮಡಿ, ಇವೆಲ್ಲ ಅಯ್ಯಪ್ಪ ಸ್ವಾಮಿ ಮತ್ತು ಮಾಳಿಗೆ ತಮಗೆ ತೊಡಸ್ತಕ್ಕಂತ ಆಭರಣಗಳವು. ಅವನ್ ಏನ್ ಮಾಡ್ತಾರ ಅಂದ್ರೆ ಹದಿನೈದು ತಾರೀಕು ಇವತ್ತು ಸಾಯಂಕಾಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ ಅವರು ಮೇಲ್ಶಾಂತಿಯವರು ಕೊಡ್ತಾರೆ. ಮೇಲ್ಶಾಂತಿಯವರು ಇವತ್ತು ಅವರಿಗೆ ತೋರಿಸ್ತಾರೆ. ಐದು ದಿವಸ ಸತತವಾಗಿ ಈ ಆಭರಣಗಳನ್ನ ಉಪಯೋಗ ಮಾಡ್ತಾರೆ ಮಾಳಿಗೆ ಪುರತಮಗೆ ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿಗೆ. ಐದು ದಿವಸ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರಂಗವಲ್ಲಿಯನ್ನು ಹಾಕ್ತಾರೆ. ರಂಗವಲ್ಲಿ ಹಾಕಿ ಪ್ರತಿ ದಿವಸ ಅಲ್ಲಿ ರಂಗವಲ್ಲಿ ಇರ್ತಕ್ಕಂಥ ಒಂದು ರಂಗಮಂಟಪ ಅದ. ಆ ರಂಗಮಂಟಪದಲ್ಲಿ ರಂಗವಲ್ಲಿ ಕಾರ್ಯಕ್ರಮ ಇರ್ತದೆ. ಆ ರಂಗವಲ್ಲಿ ಕಾರ್ಯಕ್ರಮ ಏನ್ ನಡೀತದೆ ಅಂತಂದ್ರೆ ತಾವೆಲ್ಲ ಏನ್ ಕುತೂಹಲದಿಂದ ಕೇಳ್ತಾ ಇದ್ದೀರೋ, ಪಂದರದಿಂದ ನಾವೆಲ್ಲ ಬಂದೀವಿ,
ಅಚ್ಚಂಕೋಳಿ,
ಅಚ್ಚಂಕೋಯಿಲ್ ಬಂದೀವಿ. ಅಚ್ಚಂಕೋಯಿಲಿಂದ ಆರಂಗೋಯಿಲ್, ಅಲ್ಲಿಂದ ಕುಳಿತುಕೊಳ್ಳಿ, ಅಲ್ಲಿಂದ ಪುಲಿಮೇರಿಗೆ ಬಂದೀವಿ.
ಆರಿಂಗ, ಉಳುತ್ಕೊಳ್ಳಿ.
ಅಲ್ಲಿಂದ.